ಮಕ್ಕಳ ಎಜುಕೇಷನ್ನು ಅಂತಂದರೆ ಎಷ್ಟು ಚಾಲೆಂಜಿಂಗ್ ಅಲ್ವಾ? ಅದರಲ್ಲೂ SSLC ಮತ್ತು ಸೆಕೆಂಡ್ PUC ಅಂತಂದರೆ ನಿಜಕ್ಕೂ ಸವಾಲೇ ಸರಿನಪ್ಪ. PU college ಯಾಕೆ ಅಂತಂದರೆ ಸೆಕೆಂಡ್ PUC exam ಮುಗಿದ ಮೇಲೇ ನಮಗೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಳು ಓಪನ್ ಆಗೋದು. ಅದು ನೀಟ್ ಇರ್ಬೋದು, JEE ಇರ್ಬೋದು, CET ಇರ್ಬೋದು, ಇವೆಲ್ಲವೂ ಕೂಡ ಸೆಕೆಂಡ್ PUC ನಂತರವೇ ಆಗೋದು. ಹೀಗಾಗಿಯೇ ನಾವು ಮುಂದೆ ಏನು ಮಾಡಬೇಕು ಅಂತಿದ್ದೀವೋ ಅದಕ್ಕೆ ಸೆಕೆಂಡ್ PUC base ಆಗುತ್ತೆ ಅನ್ನೋದಾದರೆ, ಸೆಕೆಂಡ್ PUC ಒಳ್ಳೆ ಕಾಲೇಜ್ನಲ್ಲಿ ಓದಬೇಕು ಅಂತಂದರೆ SSLC base ಆಗುತ್ತೆ. ಆದರೆ ನೆನಪಿರಲಿ, ಒಳ್ಳೆ ಕಾಲೇಜಲ್ಲಿ ಸಿಕ್ಬಿಟ್ರೆ ಆಗಲಿಲ್ಲ, ನಾವು ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ತಗೋಬೇಕು ಅಂತಂದಾಗ ನಮಗೆ ಕಾನ್ಸೆಪ್ಟ್ ಚೆನ್ನಾಗಿ ಅರ್ಥ ಆಗಬೇಕಾಗಿರುತ್ತೆ. ಅದರ ಆಧಾರದ ಮೇಲೆ ಬರುವಂಥ ಪ್ರಶ್ನೆಗಳನ್ನು ನಾವು ಚೆನ್ನಾಗಿ ಆನ್ಸರ್ ಮಾಡ್ಲಿಕ್ಕೆ ಆವಾಗ ಸಾಧ್ಯವಾಗುತ್ತೆ. ನಮಗೆ ಪಾಠ ಏನೋ ಎಲ್ಲರೂ ಮಾಡಿಬಿಡ್ತಾರೆ, ನಮಗೆ ಪ್ರಶ್ನೆಗೆ ಉತ್ತರ ಬರೆಯೋದು ಹೇಗೆ ಅಂತ ಎಲ್ಲರೂ ಹೇಳ್ಕೊಟ್ಬಿಡ್ತಾರೆ. ಆದರೆ ಕಾನ್ಸೆಪ್ಟನ್ನು ಸರಿಯಾಗಿ ಅರ್ಥ ಮಾಡಿಸೋದು ಯಾರು? ಅದಕ್ಕೆ ಅಂತಾನೆ ಈ ಕಂಪನಿ ಇರೋದು, ಕ್ಯಾಡ್ಕಾನ್ ಅಂತ ಇದರ ಹೆಸರು. ಟೀಚರ್ ಅಂತ ಅವ್ರದ್ದೊಂದು ಒಳ್ಳೆ ಆ್ಯಪ್ ಇದೆ. ಕೆಲವು ಮಕ್ಕಳು PU board ಎಕ್ಸಾಮ್ನಲ್ಲಿ 95% ತಗೊಂಡಿರ್ತಾರೆ, ಆದರೆ CET ranking ಭಾಳ ಕೆಟ್ಟದಾಗಿ ಬಂದ್ಬಿಟ್ಟಿರತ್ತೆ. ಯಾಕೆ ಗೊತ್ತೇನು? ನಮ್ಮ ಶಾಲಾ ಕಾಲೇಜುಗಳು ಬೋರ್ಡ್ ಎಕ್ಸಾಮ್ಗೆ ನಮ್ಮನ್ನು ಪ್ರಿಪೇರ್ ಮಾಡ್ತವೆ ಸರಿ, ಆದರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಮಾಡೋದು ಯಾರು? ಸಿಟಿಗಳಲ್ಲೇನೋ ನೀವು ಅದಕ್ಕೋಸ್ಕರ ಬೇರೆ ಬೇರೆ ಕೋರ್ಸ್ಗೆ ಜಾಯ್ನ್ ಆಗ್ಬೋದು, ಅದಕ್ಕೂ 30-40 ಸಾವಿರ ರೂಪಾಯಿ ಕೊಟ್ಟು ಹೋಗಬೇಕು. ಆದರೆ ಹಳ್ಳಿ ವಿದ್ಯಾರ್ಥಿಗಳನ್ನ ಯಾರು ಕೇಳೋರು? ಅವ್ರನ್ನ ಟ್ರೈನ್ ಮಾಡಬೇಕಲ್ಲ, ಅವ್ರಿಗೆ ಅತಿ ಕಡಿಮೆ ವೆಚ್ಚದಲ್ಲಿ ಇದಕ್ಕೆ ಸರಿಯಾದ ಟ್ರೈನಿಂಗ್ ಕೊಡಬಲ್ಲಂಥವ್ರು ಯಾರಾದರೂ ಇದ್ದಾರಾ ಅಂತ ಕೇಳಿದ್ರೆ ಟೀಚರ್ ಆ್ಯಪ್ ಇದೆ. ಸಿನಿಮಾ ಹಾಡುಗಳು ಕೇಳಿದ ತಕ್ಷಣ ನೆನಪಲ್ಲಿ ಉಳ್ಕೊಂಡ್ಬಿಡುತ್ತೆ. ನಾವು ಬೇರೇನೋ ಕೆಲಸ ಮಾಡ್ತಿರುವಾಗಲೂ ಕೂಡ ಅದೇ ತಲೆಯೊಳಗೆ ಗುನುಗುನಿಸ್ತಾ ಇರುವಂತಾಗತ್ತೆ. ಆದರೆ ಫಾರ್ಮುಲಾಗಳ ನೆನಪಿರಲ್ಲ. ಯಾಕೆ? ಮ್ಯಾಥಮೆಟಿಕ್ಸ್ ಫಾರ್ಮುಲಾನ ಎಷ್ಟು ಸಲ ಬೈಹರ್ಟ್ ಮಾಡಿದ್ರು ಮತ್ತೆ ಮರ್ತು ಹೋಗುವಂಥ ಪ್ರಕ್ರಿಯೆ ಇರುತ್ತಲ್ಲ. ಯಾಕೆ ಅಂತಂದ್ರೆ ಇದನ್ನು ಇಂಟ್ರೆಸ್ಟಿಂಗ್ ಆಗಿ ಹೇಳ್ಕೊಡುವಂಥ ಪ್ರಯತ್ನ ಯಾರು ಮಾಡೋದಿಲ್ಲ. ಅದಕ್ಕೆ ಬೇಕಾಗಿರುವಂಥ ಕಾನ್ಸೆಪ್ಟನ್ನು ಡೆವಲಪ್ ಮಾಡುವಂಥ, ಅದನ್ನ ಸಹಜವಾಗಿ ನೆನ್ಪಿಟ್ಕೊಳ್ಳಿಕ್ಕೆ ಬೇಕಾಗಿರುವಂಥ ವ್ಯವಸ್ಥೆಯನ್ನ ಯಾರು ರೂಪಿಸೋದೇ ಇಲ್ಲ. ಟೀಚರ್ ಆ್ಯಪ್ ಆ ಕೆಲಸ ಮಾಡುತ್ತೆ. ಇಲ್ಲಿ ಪ್ರತಿಯೊಂದು ಚಾಪ್ಟರಿಗೂ ಕಾನ್ಸೆಪ್ಟ್ ಬೇಸ್ಡ್ ವಿಡಿಯೋಸ್ ಅನ್ನ ಮಾಡಿದ್ದಾರೆ, ಅದ್ಭುತವಾಗಿವೆ ಅವೆಲ್ಲ. ಆನಂತರ ಎಕ್ಸ್ಪರ್ಟ್ ಟೀಚರ್ಸ್ ಬಂದು ಲೈವ್ ಕ್ಲಾಸಸ್ ಮಾಡ್ತಾರೆ. ಅದಾದ್ಮೇಲೆ ನಿಮಗೆ ಬೇಕಾಗಿರುವಂಥ ಸ್ಟಡಿ ಮೆಟೀರಿಯಲ್ನ ಕೊಡ್ತಾರೆ. ಅದ್ರ ಜೊತೆಗೆ ನಿಮ್ಮ ಡೌಟ್ಗಳನ್ನು ಸಾಲ್ವ್ ಮಾಡಿ ನಿಮಗೊಂದು ಟೆಸ್ಟನ್ನು ಕೊಟ್ಟು ಅಸೆಸ್ಮೆಂಟು ಮಾಡ್ತಾರೆ. ಇಷ್ಟನ್ನು ಯಾರು ಮಾಡ್ತಾರೆ ಅಂತಂದ್ರೆ ಟೀಚರ್ ಆ್ಯಪ್ ಮಾಡುತ್ತೆ. SSLC ಮುಗಿದು PU ಬಂದ ತಕ್ಷಣ ಆಗೋ ಮೊದಲನೇ ಪ್ರಾಬ್ಲಮ್ ಏನು ಗೊತ್ತಾ? ಇಂಗ್ಲಿಷ್ ಅರ್ಥನೇ ಆಗೋದಿಲ್ಲ. ಆದರೆ ಮೇಷ್ಟ್ರು ಪೂರ್ಣವಾಗಿ ಇಂಗ್ಲಿಷ್ನಲ್ಲೇ ಪಾಠ ಮಾಡ್ತಾರೆ, ಹೀಗಾಗಿಯೇ ಸಮಸ್ಯೆ ಆಗೋದು. ಆದರೆ ಟೀಚರ್ನಲ್ಲಿ ನಮಗೆ ಇಂಗ್ಲಿಷ್ನಲ್ಲಿ ಪಾಠ ಮಾಡ್ತಾರೆ ಮತ್ತು ಕನ್ನಡದಲ್ಲಿ ಅರ್ಥವಾಗುವಂತೆ ಹೇಳ್ತಾರೆ. ಎಲ್ಲ ಎಕ್ಸ್ಪರ್ಟ್ ಟೀಚರ್ಗಳಲ್ಲಿ ಸೇರ್ಕೊಂಡಿದ್ದಾರೆ. ಈ ಎಕ್ಸ್ಪರ್ಟ್ ಟೀಚರ್ಗಳಿರೋದ್ರಿಂದ CETಯಲ್ಲಿ, ನೀಟ್ನಲ್ಲಿ ಯಾವುದಾದ್ರೂ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕಾದ್ರೆ ಶಾರ್ಟೆಸ್ಟ್ ಮೆಥಡ್ ಏನು, ಶಾರ್ಟ್ ಕಟ್ ಏನು ಅಂತ ಸ್ಪಷ್ಟವಾಗಿ ಕಲಿಸ್ಕೊಡ್ತಾರೆ. ಆಮೇಲೆ ಪ್ರತಿಯೊಬ್ಬ ವಿದ್ಯಾರ್ಥಿಯ ಮೇಲೂ ವಿಶೇಷವಾದ ಗಮನ ಇರಿಸುವಂಥ ವ್ಯವಸ್ಥೆಯನ್ನ ಈ ಟೀಚರ್ ಆ್ಯಪ್ನಲ್ಲಿ ಮಾಡಲಾಗಿದೆ. ಇಷ್ಟು ಮಾಡುವಾಗಲೂ ಇದು ಎಕ್ಸಾರ್ಬಿಟೆಂಟ್ ಪ್ರೈಸ್ ಏನಲ್ಲ, ನಮ್ಮ ಜೇಬಿಗೆ ಹೊರೆಯಾಗದಂತೆ ಕಡಿಮೆ ಬೆಲೆಯಲ್ಲೇ ಇಷ್ಟು ವ್ಯವಸ್ಥೆ ಮಾಡಿದ್ದಾರೆ. ಮತ್ತೆ ನಾವೇನು ಮಾಡಬೇಕು? ತಕ್ಷಣ TCHR teacher ಆ್ಯಪನ್ನು Download ಮಾಡ್ಕೊಳ್ಬೇಕು. ಆನಂತರ ಹೇಗೆ ಮುಂದುವರಿಬೇಕು ಅನ್ನೋ ಡೀಟೇಲ್ಸು ಇಲ್ಲಿದೆ, ಅದಕ್ಕೆ ತಕ್ಕಂತೆ ಮುಂದುವರಿಯೋಣ. ಈ ಬಾರಿಯ ನೀಟ್ ಎಕ್ಸಾಮ್ನಲ್ಲಿ, CETನಲ್ಲಿ ಒಳ್ಳೆ ರಿಸಲ್ಟ್ ತಗೊಳ್ಳೋಣ.